ಇವತ್ತು ನಾನು ನಿಮಗೆ ಸ್ಕ್ರಬ್ ಆದ ಮೇಲೆ ಫೇಶಿಯಲ್ ಪ್ಯಾಕನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಸೊ ಯಾರಿಗೆಲ್ಲ ರೇಡಿಯಂಟ್ ಸ್ಕಿನ್ ಬೇಕು, ಗ್ಲಾಸಿ ಸ್ಕಿನ್ ಬೇಕು ಅನ್ನೋರು ಈ ಹೋಮ್ ರೆಮಿಡಿನ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಸೊ ನಮಗೆ ಈ ಪ್ಯಾಕ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು ಮೊದಲನೆಯದಾಗಿ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ವೀಕ್ಷಕರಿಗೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹಿರಿಯರು ಹಳೆ ಕಾಲದಲ್ಲಿ ಯಾವ ಸೋಪ್ ಆಗಲಿ ಬಾಡಿ ವಾಶ್ ಆಗಲಿ ಯೂಸ್ ಮಾಡ್ತಾ ಇರಲಿಲ್ಲ, ಎಲ್ಲದಕ್ಕೂ ಅವರು ಕಡಲೆ ಹಿಟ್ಟನ್ನೇ ಯೂಸ್ ಮಾಡ್ತಾ ಇದ್ರು. ಸೊ ಕಡಲೆ ಹಿಟ್ಟಲ್ಲಿ ಕಾರ್ಬೋಹೈಡ್ರೇಟ್ ಹಾಗೂ ಪ್ರೋಟೀನ್ ಹೆಚ್ಚಾಗಿ ಇರೋದ್ರಿಂದ ಅದು ನಮ್ಮ ಮುಖದ ಮೇಲಿನ ಯಾವುದೇ ಕಲೆಗಳನ್ನು ತೆಗೆದು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೂ ಇದು ಯಾವುದೇ ರಿಂಕಲ್ಸ್ ಆಗಿರ್ಬೋದು ಮತ್ತು ಆಯಿಲಿ ಸ್ಕಿನ್ ಇರೋರು ಹೆಚ್ಚಾಗಿ ಕಡಲೆ ಹಿಟ್ಟನ್ನು ಯೂಸ್ ಮಾಡೋದ್ರಿಂದ ಅವರ ಸ್ಕಿನ್ ಕಂಟ್ರೋಲ್ಗೆ ಬರುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಟರ್ಮರಿಕ್ ಪೌಡರ್. ಟರ್ಮರಿಕ್ ಪೌಡರ್ ಅಂತಂದರೆ ದೇವರಿಗೆ ಯೂಸ್ ಮಾಡೋದು ಅಥವಾ ಅಡುಗೆಗೆ ಯೂಸ್ ಮಾಡೋದಲ್ಲ, ಅದು ಬರೀ ಬಣ್ಣವನ್ನು ಕೊಡುತ್ತೆ. ಇದು ಕಸ್ತೂರಿ ಅರ್ಶಿನ ಅಂತ ಹೇಳ್ತಾರೆ, ವೈಲ್ಡ್ ಟರ್ಮರಿಕ್ ಪೌಡರ್. ಮಾರ್ಕೆಟಲ್ಲಿ ನಿಮಗೆ ತುಂಬ ಈಸಿಯಾಗಿ ಸಿಗುತ್ತೆ. ಅಕಸ್ಮಾತ್ ನಿಮಗೆ ಸಿಗೋದಕ್ಕೆ ಕಷ್ಟ ಆಗಿದೆ ಅಂತಂದರೆ ನೀವು ಆನ್ಲೈನ್ ಕೂಡ ಆರ್ಡರ್ ಮಾಡ್ಕೋಬೋದು. ಸೊ ಅರ್ಶಿನದಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ. ಸೊ ಅದು ಯಾವುದೇ ರೀತಿಯ ಪಿಂಪಲ್ಸ್ ಆಗಿರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು ಆಗಿದ್ರೆ ಅದನ್ನ ತೆಗೆದು ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಹಾಗೂ ಫೈನಲ್ ಆಗಿ ಬೇಕಾಗಿರೋ ಇಂಗ್ರೀಡಿಯೆಂಟ್ ಅಂದರೆ ಅದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು, ಅದು ಜೇನುತುಪ್ಪ. ಜೇನುತುಪ್ಪದಲ್ಲಿ ವಿಟಮಿನ್ ಬಿ ಹಾಗೂ ಕ್ಯಾಲ್ಶಿಯಂ ಮಿನರಲ್ಸ್ ಹೆಚ್ಚಾಗಿರೋದ್ರಿಂದ ಅದು ತ್ವಚೆಯನ್ನು ಗ್ಲಾಸಿ ಸ್ಕಿನ್ ಆಗಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಹಾಗೂ ಸೌಂದರ್ಯವನ್ನು 2 ಪಟ್ಟು ಹೆಚ್ಚು ಮಾಡೋದ್ರಲ್ಲಿ ಕೂಡ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಈಗ ಈ 3 ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಫೇಶಿಯಲ್ ಪ್ಯಾಕ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ರೇಡಿಯಂಟ್ ಸ್ಕಿನ್ ಪ್ಯಾಕ್ಗೆ ನಮಗೆ ಬೇಕಾಗಿರೋದು 1 ಸ್ಪೂನ್ ಕಡಲೆ ಹಿಟ್ಟು ಹಾಗೂ ಅರ್ಧ tea spoon wild turmeric powder. ಆಗಲೇ ಹೇಳಿರೋ ಹಾಗೆ ಕಸ್ತೂರಿ ಅರಿಶಿನ ಇದನ್ನೇ ಯೂಸ್ ಮಾಡಬೇಕಾಗತ್ತೆ, ಬೇರೆ ಅರಿಶಿನ ಹಾಕೋದ್ರಿಂದ ಏನೂ ಯೂಸ್ ಆಗಲ್ಲ. ಸೊ ಫೈನಲ್ ಆಗಿ ನಮಗೆ ಬೇಕಾಗಿರೋದು ಹನಿ. ನಾನು ಆಗಲೇ ಹೇಳಿದೆ ಗ್ಲಾಸಿ ಸ್ಕಿನ್ ಬೇಕು ಅಂತಂದರೆ ಹನಿ ತುಂಬ ಹೆಲ್ಪ್ಫುಲ್ಲು. ಸೊ ನಮಗೆ ಏನೇ ಗ್ಲೋ ಸಿಕ್ಕಿದ್ರೂ ಅದು ಹನಿಯಿಂದನೇ ಆಗಿರುತ್ತೆ. So 3 to 4 tablespoon of honey. So ಹಾಕಾದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗತ್ತೆ. ಸೊ ಈ ಫೇಸ್ ಪ್ಯಾಕ್ ನಿಮಗೆ ನಾರ್ಮಲ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು, ನಿಮಗೆ ಅಪ್ಲೈ ಮಾಡೋದಕ್ಕೆ ಈಸಿ ಅನ್ನಿಸ್ಬೇಕು ಹಾಗೂ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು.
ಯೂಶುವಲಿ ರೇಡಿಯಂಟ್ ಸ್ಕಿನ್ ಬೇಕು ಅಂತಂದರೆ ನಾವು ಮಾರ್ಕೆಟಲ್ಲಿ ಸಿಗುವಂಥ ಎಷ್ಟೋ ಕೆಮಿಕಲ್ ಪ್ರಾಡಕ್ಟ್ಸ್ಗಳ ಮೊರೆ ಹೋಗ್ತೀವಿ. ಆದರೆ ಕೆಮಿಕಲ್ ಪ್ರಾಡಕ್ಟ್ಸ್ಗಳ ಬದಲು ಹೀಗೆ ಆರ್ಗ್ಯಾನಿಕ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮನೂ ಇರೋದಿಲ್ಲ, ಕಡಿಮೆ ಖರ್ಚಿನಲ್ಲೂ ಸಹ ಆಗೋಗುತ್ತೆ ಹಾಗೂ ಎಕ್ಸ್ಟ್ರಾ ಫೇರ್ನೆಸ್ ಕೂಡ ನಿಮ್ಮದಾಗಿಸ್ಕೊಳ್ಬೋದು. ಸೊ ಈಗ ನೋಡಿ, ಪ್ಯಾಕ್ ರೆಡಿ ಆಗಿದೆ. ಸೊ ಈ ರೆಡಿ ಆಗಿರೋ ಪ್ಯಾಕನ್ನು ನಾವು ಫೇಸ್ ಮೇಲೆ ಕ್ಲೀನಾಗಿ ಥಿನ್ ಲೇಯರಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಸೊ ನಾನು ಆಗಲೇ ಹೇಳಿರೋ ಹಾಗೆ ಫೇಸ್ ಅಷ್ಟೇ ಅಲ್ಲ, ಕುತ್ತಿಗೆ ಭಾಗಕ್ಕೂ ಸಹ ಅಪ್ಲೈ ಮಾಡಿ ಸ್ಕಿನ್ ಟೈಟ್ ಆಗೋವರೆಗೂ ನಿಮಗೆ ಗೊತ್ತಾಗುತ್ತೆ ಅದು ಸ್ಕಿನ್ ಟೈಟ್ ಆದಾಗ ಅದನ್ನು ವಾಶ್ ಮಾಡೋದಕ್ಕೆ ರೆಡಿ ಇದೆ ಅಂತ ಅರ್ಥ. ಸೊ ಆಲ್ಮೋಸ್ಟ್ ಒಂದು 15 to 20 minutes ಬಿಟ್ಟು ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಬೇಕಾಗತ್ತೆ. ಸೊ ನಾವು ಅಪ್ಲೈ ಮಾಡಬೇಕಾದ್ರೆ ಲೈಕ್ ಅಪ್ ಸೈಡಿಂದ ಅಪ್ಲೈ ಮಾಡಬೇಕು. ಯೂಶಲಿ ಸ್ಕಿನ್ನನ್ನು ಲಿಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವಾಗಲೂ ಹೀಗೆ ನಾವು ಡೌನ್ ಸೈಡ್ ಅಪ್ಲೈ ಮಾಡಿದ್ರೆ ಸ್ಕಿನ್ ಸ್ಯಾಗ್ ಆಗುತ್ತೆ. ಸೊ ಅಪ್ ಸೈಡ್ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನನ್ನು ಟೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ನಾವು ಈ ಪ್ಯಾಕಿಗೆ ಯೂಸ್ ಮಾಡಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂಥದ್ದು. ಸೊ ನಾವು ಈ ಪ್ಯಾಕನ್ನು ಯೂಸ್ ಮಾಡೋದ್ರಿಂದ ಯಾವುದೇ ಸನ್ಬರ್ನ್ ಆಗಿರ್ಬೋದು, ವ್ರಿಂಕಲ್ಸ್ ಆಗಿರ್ಬೋದು ಅಥವಾ ಪಿಂಪಲ್ಸ್ ಆಗಿರ್ಬೋದು, ಕಲೆಗಳಾಗಿರ್ಬೋದು ಎಲ್ಲಾನು ಹೋಗಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ಸೊ ನೀವು ಇದು ರೆಗ್ಯುಲರ್ ಆಗಿ ನಾನು ಹೇಳಿರೋ ಹಾಗೆ 1 ವೀಕ್ಗೆ ಒಂದು ಸತಿ ಅಥವಾ 15 ಡೇಸ್ ಒನ್ಸ್ ಟ್ರೈ ಮಾಡೋದ್ರಿಂದ ಖಂಡಿತವಾಗ್ಲೂ ರಿಸಲ್ಟನ್ನು ಕಾಣ್ತೀರಾ.